ಈಗ ನಾವು ನೋಡ್ತಿರೋದು ಒಂದು ಬಿಳಿ ಕುದುರೆ. ಇದ್ರ ಹೆಸರು ಬಂದು ಅರ್ಜುನ. ಇದನ್ನ ಪಂಜಾಬಿ ಕುದುರೆ ಅಂತ ಕೂಡ ಕರೀತಾರೆ. ನೋಡ್ತಾ ಇರೋದು ಕೇರಳದಿಂದ ಬಂದಿರತಕ್ಕಂತಹ ಮಹಾಕಾಳ ಕುದುರೆನ. ಬೇರೆ ಮೇಲ್ನ ನೋಡಿದ್ರೆ ತುಂಬಾ ಅಗ್ರೆಸಿವ್ ಆಗಿರುತ್ತಂತೆ ಇದು. ಯಾರನ್ನೂ ಕೂಡ ಹತ್ರಕ್ಕೆ ಸೇರ್ಸಲ್ವಂತೆ, ತುಂಬಾ ಅಗ್ರೆಸಿವ್ ಆಗಿರುತ್ತೆ ಈ ಬಾಬರ್. ಮಗರಧ್ವಜ್ ಕುದುರೆ ಕೂಡ ಮಾರ್ವಾರಿ ಕುದುರೆ. ಇಲ್ಲಿ ಆಲ್ಮೋಸ್ಟ್ ಬಂದಿರತಕ್ಕಂತಹ ಎಲ್ಲ ಕುದುರೆಗಳು ಕೂಡ ಮಾರ್ವಾರಿ ಕುದುರೆನೇ ಆಗಿರುತ್ತೆ. ಒಂದು ಭರತ್ ಸಾಮ್ರಾಟ್ ಅಂತ ಇದ್ರ ಹೆಸರು. ಇದನ್ನ ಇವರು ತಮಿಳ್ನಾಡಿಂದ ರಾಯಲ್ಟಿ ಆರ್ ಶೋಗೆ ಕರ್ಕೊಂಡು ಬಂದಿದ್ದಾರೆ. ನಮ್ಮ ಪ್ಯೂರ್ ಮಾರ್ವಾರಿ ಕುದುರೆ, ಇದ್ರ ಹೆಸರು ಸಿಕಂದರ್. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Mr man vlogs YouTube channel. ಇವತ್ತು ನಾವು ಬಂದಿರೋದು ರಾಯಲ್ಟಿ ಹಾರ್ಸ್ ಶೋ 2025. ಇಲ್ಲಿ ಮಾರ್ವಾರಿ ಕುದುರೆಗಳದ್ದು ಒಂದು ಶೋ ನಡೆಸ್ತಾ ಇದ್ದಾರೆ. ಈ ಶೋಲಿ ಎಲ್ಲ ತರಹದ ಮಾರ್ವಾರಿ ಕುದುರೆಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಮಾರ್ವಾರಿ ಕುದುರೆ ಅಂದರೆ ಎಲ್ರಿಗೂ ಗೊತ್ತು, ದೇಸಿ ಕುದುರೆಗಳು ಅಂತಲೇ ಕರೀತಾರೆ. ಆ ಕುದುರೆಗಳ ಬಗ್ಗೆ ಸಂಪೂರ್ಣ ಮಾಹಿತಿನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಈ ಶೋನಲ್ಲಿ ಯಾವ್ಯಾವ ರೀತಿ ಕುದುರೆಗಳು ಬಂದಿದೆ ಅಂದರೆ, ನಾವೀಗ ಒಂದು ರೌಂಡ್ ನೋಡ್ಕೊಂಬಂದು ಎಲ್ಲ ಕುದುರೆಗಳು ತುಂಬ ವಿಚಿತ್ರವಾಗಿದೆ. ಮೀನ್ಸ್ ನಾವು ಹಿಂದೆ ನೋಡಿರೋಕೆ ಆಗಲ್ಲ, ಆ ಥರ ಕುದುರೆಗಳೆಲ್ಲ ಬಂದಿದೆ. ಆ ಕುದುರೆಗಳನ್ನ ನಿಮಗೆ ತೋರಿಸ್ತೀನಿ, ಬನ್ನಿ. ಸ್ನೇಹಿತರೆ, ಇವಾಗ ನಾವು ನೋಡ್ತಾ ಇರೋದು ಪಂಜಾಬಿ ಕುದುರೆ ಅಂತಲೇ ಕರಿಬೋದು. ಈ ಕುದುರೆನ ಇವರು ಹೈದರಾಬಾದಿಂದ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ ಶೋಗೋಸ್ಕರ. ಈ ಕುದುರೆ ತುಂಬ ರೇರೆಸ್ಟ್ ಬ್ರೀಡ್ ಅಂತಲೇ ಹೇಳ್ಬೋದು, ನಮಗೆಲ್ಲೂ ಸಿಗಲ್ಲ. ಇದ್ರ ಕಣ್ಣು ನೋಡ್ತಿರ್ಬೋದು ನೀವು, ಕಣ್ಣು ಕೂಡ ತುಂಬ ವೈಟಾಗೇ ಇದೆ. ಯಾವ ರೀತಿ ಇದೆ ಅಂದರೆ, ಹೊಸ್ದಾಗಿ ಕುದುರೆ ನೋಡ್ತಿರೋರಿಗೆ ತುಂಬ ಇಷ್ಟ ಆಗುತ್ತೆ ಈ ಕುದುರೆ. ಇವಾಗ ಗಾಬರಿ ಆಗ್ತಿರೋದಕ್ಕೆ ರೀಸನ್ ಬಂದು ನಾವು ಕ್ಯಾಮ್ರಾ ಇಟ್ಕೊಂಡು ಅದ್ರ ಮುಂದೆ ನಿಂತಿರೋದ್ರಿಂದ. ಅದಕ್ಕೆ ಯಾವ ರೀತಿ ನೀವು ಸಾಕಿದ್ದಾರೆ ಅಂತ ನೋಡ್ಬೋದು. ಇದನ್ನ ನೋಡ್ಕೊಳ್ಳೋಕೆ ಅಂತಲೇ ಇಬ್ಬರು ಮೂರು ಜನ ಹುಡುಗರುಗಳು ಇಲ್ಲಿ ಇದ್ದಾರೆ. ಅವ್ರ ಹತ್ರ ನಾನು ಇನ್ಫಾರ್ಮೇಷನ್ ಕೇಳೋಣ ಅಂದರೆ ಅವರಿಗೆ ಕನ್ನಡ ಗೊತ್ತಿಲ್ಲ, ಹೈದರಾಬಾದಿಂದ ಬಂದಿರೋದ್ರಿಂದ. ಹಾಗಾಗಿ ಅವ್ರ ಹತ್ರ ನಾನು ಸ್ವಲ್ಪ ತಿಳ್ಕೊಂಡು ನಿಮಗೆ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದೀನಿ. ಇದು ಬಂದು ಪಂಜಾಬಿ ಕುದುರೆ. ಅದ್ರ ಕಿವಿಗಳು ನೋಡ್ತಿರ್ಬೋದು, ಮತ್ತು ಒಂದು ಪ್ಯೂರ್ ವೈಟ್ ಕುದುರೆ ಅಂತಲೇ ಕರಿಬೋದು. ಯಾವುದೇ ರೀತಿ ಒಂದು ಬ್ಲ್ಯಾಕ್ ಮಾರ್ಕ್ಸ್ ಇಲ್ಲ. ತುಂಬ ಚೆನ್ನಾಗಿ ಸಾಕಿದ್ದಾರೆ ಈ ಕುದುರೆನ. ನಾವು ಹತ್ರ ಹೋದರೆ ಏನಾದರೂ ಮಾಡಿಬಿಡುತ್ತೆ ಅನ್ನೋ ಭಯದಿಂದ ನಾನು ತುಂಬ ದೂರದಿಂದನೇ ಈ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ನನಗಿಂತ ಹೈಟೇ ಇದೆ, ಅಂದರೆ 172 ಸೆಂಟಿಮೀಟರ್ಗಿಂತ ಮೇಲಿದೆ. ನನಗಿಂತ ತುಂಬ ಹೈಟ್ ಇದೆ ಈ ಕುದುರೆ. ಇದೇ ರೀತಿ ನಾವು ಮುಂದೆ ನೋಡ್ಕೊಂಡು ಹೋದಾಗ ನಮಗೆ ಇನ್ನೊಂದು ಮಾರ್ವಾರಿ ಕುದುರೆ ಸಿಗುತ್ತೆ. ಈ ಮಾರ್ವಾರಿ ಕುದುರೆ ಹೆಸರು ಬಂದು ಸಿಕಂದರ್ ಅಂತ. ಈ ಸಿಕಂದರ್ ಕುದುರೆನ ಇವರು ಹೈದರಾಬಾದಿಂದ ಶೋಗೆ ಕರ್ಕೊಂಡು ಬಂದಿದ್ದಾರೆ. ಈಗ ಹಿಂದೆ ನೋಡಿದ್ದು ನಾವು ಪ್ಯೂರ್ ವೈಟ್ ಆಗಿದ್ರೆ ಇದು ಪ್ಯೂರ್ ಬ್ಲ್ಯಾಕ್ ಅಂತಲೇ ಕರೀತಾರೆ. ಇದ್ರ ಕಣ್ಣು ನೋಡ್ತಿರ್ಬೋದು, ಮತ್ತು ಅದಕ್ಕೆ ಯಾವ ರೀತಿ ಅವ್ರು ಫೀಡ್ ಮಾಡ್ತಾರೆ ಅನ್ನೋದಾಗಿರ್ಬೋದು. ಶೋಗೆ ತುಂಬ ಚೆನ್ನಾಗಿ ರೆಡಿ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ಅದ್ರದ್ದು ಹೇರ್ ಆಗಿರ್ಬೋದು. ಈಗ ಹೊಸದಾಗಿ ಕುದುರೆಗಳನ್ನ ನೋಡೋರ್ಗಂತೂ ತುಂಬ ಇಷ್ಟ ಆಗುತ್ತೆ ಈ ಕುದುರೆಗಳು.
ನಾವೆಲ್ಲ ಇದೆ ಫಸ್ಟು ಟೈಮ್ ಇಷ್ಟು ಹತ್ರದಿಂದ ಕುದುರೆಗಳನ್ನ ನೋಡ್ತಾ ಇರೋದು. ಎಲ್ಲ ಟಿವಿಲಿ ನೋಡಿರ್ತೀವಿ, ಮತ್ತು ಒಂದು ರೇಸ್ ಕೋರ್ಸಲ್ಲಿ ನೋಡಿರ್ತೀವಿ, ಅದು ಟಿವಿಲೇ ನೋಡಿರ್ತೀವಿ. ಇಷ್ಟು ಹತ್ರದಿಂದ ಕುದುರೆನ ನಾನು ನೋಡ್ತಿರೋದು ಇದೇ ಆರ್ ಶೋ ಅಲ್ಲಿ. ಅದು ರಾಯಲ್ಟಿ ಆರ್ ಶೋ ಅವ್ರಿಗೆ ಒಂದು thanks ಅಂತಲೇ ಹೇಳ್ತೀನಿ. ಯಾವ ರೀತಿ ಅವರು ಅದನ್ನು ಮೇಂಟೆನೆನ್ಸ್ ಮಾಡ್ತಾರೆ. ಸುಮಾರು ಒಂದೊಂದು ಕುದುರೆಗೆ 3-3 ಜನ 4-4 ಜನ ಹುಡುಗರು ಇರ್ತಾರೆ. ಅದೇನಾದರೂ ಗಲೀಜು ಮಾಡ್ಕೊಂಡ್ರೆ ಬೇಗ ತೆಗಿಯೋದಾಗಿರ್ಬೋದು, ಮತ್ತು ಅದು ಕೋಮಿಂಗ್ ಮಾಡೋದಾಗಿರ್ಬೋದು, ಪ್ರತಿಯೊಂದನ್ನು ಕ್ಲೀನಾಗಿ ನೋಡ್ಕೊಳ್ತಾರೆ ಕುದುರೆಗಳನ್ನ. ಇವೆರಡು ಹೈದರಾಬಾದಿಂದ ಬಂದಿರೋದು. ಇದು ಬಂದು ಸಿಕಂದರ್, ಇದು ಬಂದು ಅರ್ಜುನ್. ಇವಾಗ ನಾವು ನೋಡ್ತಾ ಇರೋದು ತಮಿಳ್ನಾಡಿಂದ ಬಂದಿರುವಂತಹ ಭರತ್ ಸಾಮ್ರಾಟ್ನ. ಭರತ್ ಸಾಮ್ರಾಟ್ ಬಂದು ಪ್ಯೂರ್ ಮಾರ್ವಾರಿ ಕುದುರೆ. ಕಿವಿಗಳು ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ, ಕೋಮಿಂಗ್ ಯಾವ ರೀತಿ ಮಾಡಿದ್ದಾರೆ. ಒಂದು ಸ್ವಲ್ಪ ನಮ್ಮ ಜೊತೆ ಫ್ರೆಂಡ್ಲಿ ಆಗಿದೆ. ರ್ಯಾಶ್ ಅಂತ ಹೇಳ್ತಾರೆ ಕುದುರೆಗಳನ್ನ. ಅದ್ರ ಜೊತೆ ನೀವು ಮಾತಾಡ್ತಾ ಮಾತಾಡ್ತಾ ಫ್ರೆಂಡ್ ಮಾಡ್ಕೊಂಡ್ಬಿಟ್ರೆ ಅವು ಕೂಡ ನಿಮ್ಮನ್ನು ಅಡಿಕ್ಟ್ ಆಗಿಬಿಡ್ತವೆ. ಯಾವ ರೀತಿ ಮನುಷ್ಯರು ಕುದುರೆಗಳಿಗೆ ಅಡಿಕ್ಟ್ ಆಗ್ತಾರೋ ಅದೇ ರೀತಿ ಕುದುರೆಗಳು ಕೂಡ ಮನುಷ್ಯರುಗಳಿಗೆ ಅಡಿಕ್ಟ್ ಆಗುತ್ತೆ. ಕುದುರೆಗಳ ಬಗ್ಗೆ ಟೆಕ್ನಿಕಲೇ ಆಗಿರ್ಬೋದು ಅಥವಾ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ನಮಗೆ ತಿಳಿದಿಲ್ಲ. ಯಾಕೆಂದರೆ ನಾನು ಇದೇ ಮೊದಲನೇ ವಿಡಿಯೋ ಮಾಡ್ತಾ ಇರೋದು ಕುದುರೆಗಳ ಬಗ್ಗೆ. ಇದೇ ರೀತಿ ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ ನಿಮಗೆ. ಕುದುರೆಗಳಂದರೆ ತುಂಬ ಭಯ ಇದ್ದಿದ್ದು ನನಗೆ ಈ ಶೋಗೆ ಬಂದಮೇಲೆ ಕುದುರೆಗಳು ಎಷ್ಟು ಫ್ರೆಂಡ್ಲಿ ಆಗಿದೆ ಅಂತ ನೋಡ್ಬೋದು. ಇದು ಬಂದು ತಮಿಳ್ನಾಡಿಂದ ಬಂದಿರತಕ್ಕಂಥ ಕುದುರೆ ಒಬ್ಬ ಕರ್ನಾಟಕದ ಹುಡುಗನ ಜೊತೆ ಯಾವ ರೀತಿ ಹೊಂದ್ಕೊಂಡಿದೆ ಅಂತ ನೋಡ್ತಾ ಇರೋದು. ಕೇರಳದಿಂದ ಬಂದಿರತಕ್ಕಂತಹ ಮಹಾಕಾಳ ಕುದುರೆನ ಇವರು ಆರ್ ಶೋಗೆ ಯಾವ ರೀತಿ ರೆಡಿ ಮಾಡಿ ಕರ್ಕೊಂಡು ಬಂದಿದ್ದಾರೆ ಅಂತ ನೋಡ್ಬೋದು. ಇದು ಕೇರಳದಿಂದ ಬಂದಿದೆ. ಇದು ಕೂಡ ಒಂದು ಪ್ಯೂರ್ ಮಾರ್ವಾರಿ ಕುದುರೆ. ಅದೇ ರೀತಿ ಮುಂದೆ ಹೋದರೆ ಮಗರಧ್ವಜ್ ಕುದುರೆ ನಮಗೆ ನೋಡೋಕ್ಕೆ ಸಿಗುತ್ತೆ. ಮಗರಧ್ವಜ್ ಕುದುರೆ ಕೂಡ ಮಾರ್ವಾರಿ ಕುದುರೆ. ಇಲ್ಲಿ ಆಲ್ಮೋಸ್ಟ್ ಬಂದಿರತಕ್ಕಂತಹ ಎಲ್ಲ ಕುದುರೆಗಳು ಕೂಡ ಮಾರ್ವಾರಿ ಕುದುರೆನೇ ಆಗಿರುತ್ತೆ. ಮಗರಧ್ವಜ್ ಕುದುರೆನ ಅವರು ತಮಿಳ್ನಾಡಿಂದ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದಾರೆ. ಯಾವ ರೀತಿನಂತಪ್ಪ ಅಂತ ಅಂದರೆ ಬಸ್ನಲ್ಲಿ ನಾನು ನಿಮಗೆ ಆಗಲೇ ತೋರಿಸ್ತೆ ಯಾವ ರೀತಿ ಕುದುರೆಗಳನ್ನ ಅವರು ಕರ್ಕೊಂಡು ಬಂದಿದ್ದಾರೆ ಅಂದರೆ. ತಮಿಳ್ನಾಡಿಂದ ಬಂದಂತಹ ತಮಿಳ್ನಾಡು ಚಾಂಪಿಯನ್ ಕಾಳ ಎಂಬ ಕುದುರೆನ, ಕಾಳ ಕುದುರೆನ ಯಾವ ರೀತಿ ಶೈನಿಂಗ್ ಆಗಿ ಅವರು ರೆಡಿ ಮಾಡಿ ಕರ್ಕೊಂಡು ಬಂದಿದ್ದಾರೆ ಅಂತ ನೀವು ನೋಡ್ಬೋದು. ಇದು ತಮಿಳ್ನಾಡಲ್ಲಿ ಒಂದು ಒಳ್ಳೆ ಹೆಸರು ಮಾಡಿದೆ ಅಂತಾನೆ ಅವರು ನಮಗೆ ಹೇಳ್ತಿದ್ದಾರೆ. ಪಕ್ಕ ಪಕ್ಕ ಮಾರ್ವಾರಿ ಕುದುರೆ ಅನ್ನೋದಕ್ಕೆ ಈ ಕಿವಿಗಳು ನೋಡೇ ನಾವು ತಿಳ್ಕೊಬೋದು. ಆ ಕೋಮಿಂಗ್ ಆಗಿರ್ಬೋದು ಯಾವ ರೀತಿ ಮಾಡಿದ್ದಾರೆ ಅಂತ. ಇದು ಸ್ಟಾಲಿನ್ ಕುದುರೆ ಅಂತ ಕೂಡ ಕರೀತಾರೆ, ಯಾಕೆಂದ್ರೆ ಇದಕ್ಕೆ ಸುಮಾರು 6 ವರ್ಷ ಏಜ್ ಆಗಿದೆ. ಇದೇ ರೀತಿ ನಾವು ಮುಂದೆ ಬಂದ್ರೆ ನಮಗೆ ಸಾಮ್ರಾಟ್ ನೋಡಲ್ ಸಿಗ್ತಾನೆ. ಸಾಮ್ರಾಟ್ ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ. ನೋಡಿದ್ವಲ್ಲ ಕಾಳ, ಆ ಕಾಳ ಜೊತೆ ಬಂದಿರತಕ್ಕಂತಹ ಸಾಮ್ರಾಟ್ ಕುದುರೆ ಇಬ್ರು ಕೂಡ ಒಬ್ಬರೇ ಕರ್ಕೊಂಡು ಬಂದಿರೋದು. ಈ ಕುದುರೆಗೂ ಆ ಕುದುರೆಗೂ ಏನಪ್ಪ ವ್ಯತ್ಯಾಸ ಅಂತ ಅಂದ್ರೆ ಎರಡು ಕೂಡ ಸ್ಟಾಲಿನ್ ಕುದುರೆ, ಅಂದ್ರೆ ಎರಡು ಮೇಲೆ. ಈ ಕುದುರೆ ಹೆಸರು ಸಾಮ್ರಾಟ್. ಏಕ್ತಾರ ಎಂಬ ಒಂದು ಕುದುರೆನ ತಮಿಳ್ನಾಡಿಂದ ಕರ್ಕೊಂಡು ಬಂದಿದ್ದಾರೆ. ಆದ್ರೆ ಇವ್ರಿಗೆ ಕನ್ನಡ ಬರಲ್ಲ, ಹಾಗಾಗಿ ಇಂಗ್ಲೀಷಲ್ಲಿ ಇದ್ರ ಬಗ್ಗೆ ನಮಗೆ ತಿಳಿಸ್ಕೊಡ್ತಾರೆ ಅವರು. Hello bro, how are you?
Hey, hi. Yeah, I'm good, good. Thank you.
Your good name?
Yeah, This is Ektara from Ibrahim Farms.
Okay.
Okay, we are located in Tamil Nadu, Pudukkottai. So we are having a petting zoo. We are having almost all kinds of animals and 15 horses, reptiles, exotic birds. It's a petting zoo, so people could visit and see our collection.
Can I know the breed?
Yeah, this is Ektara and its breed name is Marwadi. It is an Indian breed. <coughs> Currently it is champion of Tamil Nadu. Okay, we came here to display in a horse show in Bangalore.
Okay.
Currently, we have around 15 numbers, 15 animals.
15 numbers you have. What is the favorite breed personally you feel? Which one is good?
Personally, always, always Ektara, because it is the one which gave us name. So yeah, we always love your <coughs> Ektara.
Is there any trophies previously you got?
Yeah. Actually, he is a winner in Tamil Nadu. He has participated in various shows across Tamil Nadu, and he is a champion in Tamil Nadu. And his father is Indian champion.
Okay. Bro, for in our show, what is the procedure?
Actually, according to how a horse judge will judge means, there is a profile for a breed, each breed. Okay. Okay. Regarding the ears, the ears should touch. For a pure breed Marwar, ears should touch, and the face should be straight.
Okay. Okay. Okay.
And it should not have not a broad neck.
Okay.
The neck should be narrow.
Okay.
Okay. It should have a very strong bones and conformation.
Okay.
And Marwari has 5 colors, major colors. The color should suit. It must be black, bay, or half blacks, or skew blacks, or pie blacks. It must be in that conformation. If it is, yeah.
Most of the people said white is the rare breed.
No, actually, in white we don't consider as Marwar because that is considered as Nokras. Nokras is entirely different from Marwaris.
Okay.
Actually, it is how to say, explain it is like albinism. You could see in some animals albinism like that. It is in horses we don't call it albinism. It is a creamalo.
Okay.
So Nokra, so they generally they don't consider a Nokra as a Marwari.
In this show, you bring two horses, right? Can we know another owner?
Yeah, okay. Yeah, sure.
Yeah, sure. Yeah, bro. What is the name of this horse?
Yeah, she is Camila. Okay, she is going to participate in mare category.
Okay.
She is 5.5 years old.
Okay.
Okay, she's also <clears throat> have won so many trophies in Tamil Nadu.
Okay.
Okay, his sire is very well known, famous stallion in India, Kalakanta. She's a daughter of Kalakanta, and right now he is confirmed pregnant with Ektara.
Okay.
She's having a foal out of him.
Not only these two horses, what is the highest prize you won in this kind of shows?
No, it actually doesn't mean the cash prize. Okay, in this show, instead of trophies, cash prize is announced. Generally, in horse shows, cash prize won't be announced. Only trophies and certificates.
Okay.
ಅಂದರೆ ಅವರು ಹೇಳಿದ್ದು ಏಕ್ತಾರ ಎಂಬ ಒಂದು ಕುದುರೆನ ಅವರು ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ ಶೋಗೆ. ಇದಕ್ಕಿಂತ ಮುಂಚೆ ಏಕ್ತಾರ ತುಂಬ ಮೆಡಲ್ಸ್ನ ಗೆದ್ದಿದೆ ಮತ್ತು ಇದು ಒಂದು ಚಾಂಪಿಯನ್ ಕುದುರೆ ಅಂತಲೇ ಹೇಳ್ಬೋದು. ತಮಿಳ್ನಾಡಿಂದ ಬಂದಿರತಕ್ಕಂತಹ ಏಕ್ತಾರ ಇಲ್ಲಿಂದ ಸುಮಾರು 500 ಕಿಲೋಮೀಟ್ರ್ ಟ್ರಾವೆಲ್ ಮಾಡಿಕೊಂಡು ಇಲ್ಲಿಗೆ ಬಂದಿದೆ. ಅದಕ್ಕೆ ಯಾವ ರೀತಿ ವ್ಯವಸ್ಥೆ ಇದೆ ಅಂತ ನೀವು ನೋಡ್ಬೋದು. ಇದಲ್ಲದೆ ಅವರು ಅವರ ಒಂದು ಫಾರ್ಮ್ ಹೌಸಲ್ಲಿ ಬರೀ ಕುದುರೆಗಳು ಮಾತ್ರ ಅಲ್ಲ, ಬೇರೆ ಬೇರೆ ಥರ ಪ್ರಾಣಿಗಳನ್ನೂ ಕೂಡ ಸಾಕಿದಾರಂತೆ. ಬಾಬರ್ ಎಂಬ ಒಂದು ಕುದುರೆನ ಅವರು ಕೇರಳದಿಂದ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಇದು ಸ್ಟಾಲಿನ್ ಕುದುರೆ. ಇದ್ರ ಬಗ್ಗೆ ಅವ್ರ ಹತ್ರ ನಾವು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. Hello sir, how are you?
I'm good.
What is your good name?
Anshaf,
You are from?
Kerala.
Can you please tell me something about your horse?
Actually, he's the South's biggest horse in Kerala.
Okay.
Okay. He's in Marwari. Okay, he's 69 plus.
Okay.
Okay, he's from Vishwanath Rania, Rania ka bacha. Okay.
69 plus means?
The height.
Height, okay.
Yes, height is 69 plus. Okay.
Okay.
Okay, he's here by Vishwanath Rania. Okay, Sunny Gill ka paas hai. Okay. Then he's 7 years old.
Okay.
Okay, South India ka bada horse hai.
How is the behaviour of this horse?
He's little aggressive when he saw other stallions. Okay. Compared to the female, he doesn't have any issue. Okay.
Okay.
If he saw other male, he's too aggressive. Will be.
ಅಂದರೆ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಬೇರೆ ಮೇಲ್ನ ನೋಡಿದ್ರೆ ತುಂಬ ಅಗ್ರೆಸಿವ್ ಆಗಿರುತ್ತಂತೆ ಇದು, ಯಾರನ್ನೂ ಕೂಡ ಹತ್ರಕ್ಕೆ ಸೇರಿಸಲ್ವಂತೆ, ತುಂಬ ಅಗ್ರೆಸಿವ್ ಆಗಿರುತ್ತೆ ಈ ಬಾಬರ್. ಅವರು ಯಾವ ರೀತಿ ರೆಡಿ ಮಾಡ್ಕೊಂಡು ಬಂದಿದ್ದಾರೆ ಅಂದರೆ, ಕೋಮಿಂಗ್ ಆಗಿರ್ಬೋದು ಅಥವಾ ಅದು ಮುಂದೆ ಬಂದಿರೋ ಜುಟ್ಟಾಗಿರ್ಬೋದು, ನೋಡ್ತಿರೋದು ಒಂದು ಪಕ್ಕಾ ಮಾರ್ವಾರಿ ಕುದುರೆ ಸ್ನೇಹಿತರೆ. ಆರ್ಸ್ ಶೋನ ಅವರು ಎಷ್ಟು ಅದ್ಭುತವಾಗಿ ನಡೆಸ್ಕೊಡ್ತಿದ್ದಾರೆ ಅಂದರೆ, ಕುದುರೆಗಳಿಗೆ ಏನಾದ್ರು ಪ್ರಾಬ್ಲಮ್ ಆದರೆ ಆಂಬುಲೆನ್ಸ್ ಕೂಡ ಅಲ್ಲೇ ರೆಡಿಯಾಗಿದೆ. ನೀವು ನೋಡ್ತಿರ್ಬೋದು ಕುದುರೆಗಳೆಲ್ಲ ಯಾವ ರೀತಿ ಇದೆ ಅಂತ. ಮತ್ತು ಈ ಕುದುರೆಗಳನ್ನೆಲ್ಲ ಇವರು ಈ ಬಸ್ಸಲ್ಲಿ ಕರ್ಕೊಂಬಂದಿರ್ತಾರೆ, ಅಂದರೆ ಬೇರೆ ಬೇರೆ ಜಾಗದಿಂದ ಆಗಿರ್ಬೋದು. ಈಗ ನಾನು ನಿಮ್ಗೆ ಆವಾಗಲೇ ಹೇಳ್ದಂಗೆ ಕರ್ನಾಟಕದಿಂದ ಮಾತ್ರ ಅಲ್ಲ, ಬೇರೆ ಬೇರೆ ಹೊರ ರಾಜ್ಯದಿಂದ ಕೂಡ ಕುದುರೆಗಳು ಇವತ್ತು ಈ ಶೋಗೆ ಬಂದಿವೆ. ಕುದುರೆಗಳಿಗೆ ಅಂತಲೇ ಬಸ್ಸು ಸ್ನೇಹಿತರೆ ನೋಡ್ಬೋದು. ಇಷ್ಟೊತ್ತವರೆಗೂ ನೋಡಿದ್ರಲ್ಲ the royalty horse show Bengaluru 2025. ಇದೇ ರೀತಿ ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Mr man vlogs YouTube channel.